ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್. Super super sir.
ಅಣ್ಣ ಸಿನಿಮಾ ಹೇಗೈತೆ?
ಹೇಳಿದೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಮೂವಿ ಎಲ್ಲ ಹಾಡುಗಳೆಲ್ಲ ತುಂಬಾ ಚೆನ್ನಾಗಿದೆ. ರಾಜೇಶ್ ಕೃಷ್ಣ ಅವರ ಹಾಡು ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ಅವರು ನಿರ್ದೇಶಕರು ಹೊಸಬರು, ಹಾಗಾಗಿ ಅವರು ಈಗ ಮೊದಲನೇ ಚಿತ್ರ ಆಗಿರೋದ್ರಿಂದ ತುಂಬಾ ಮುಂದಕ್ಕೆ ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಭರವಸೆ ಚೆನ್ನಾಗಿ ಬಂದಿದೆ. ಭರವಸೆ.
ಏನು ಹೊಸಬರಿಗೆ ಅವಕಾಶ ಸಿಗ್ಲಿ ಮಾಡ್ಲಂತ ಒಳ್ಳೆ ಫಿಲಿಮ್ ಮಾಡ್ಯಾರ, ಮಾಡ್ಲಿ ಇನ್ನೊಂದ್ಸಲ ಇನ್ನೊಂದು ಅವಕಾಶ ಸಿಗಲ್ಲ ಅವರಿಗೆ.
ಸರ್, ಭರವಸೆ ಮೂಲಕ ಏನ್ ಹೇಳ್ಕೊಟ್ಟಿದ್ದಾರೆ ಸರ್?
ಭರವಸೆ ಏನಿಲ್ಲ, ಲವ್ ಸ್ಟೋರಿ ಚೆನ್ನಾಗಿ ಮಾಡ್ಯಾರ, ಸಾಂಗ್ಸ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಚೆನ್ನಾಗಿದೆ.
ಪರವಾಗಿಲ್ಲ ಮೇಡಮ್, ಎಲ್ಲ ಹೊಸ ಹುಡುಗರು, ಹೊಸ ಪ್ರತಿಭೆಗಳು, ಹೊಸ ಇದು ಮಾಡಿದ್ದಾರೆ. ಆ, ಸ್ವಲ್ಪ ಇನ್ನು ಸ್ವಲ್ಪ ಪ್ರಯತ್ನ ಪಡ್ಬೋದಿತ್ತು ಅಂತ ಅನಿಸುತ್ತೆ. ಚೆನ್ನಾಗಿದೆ, ಅದು ಸ್ವಲ್ಪ ಒಂದ್ಸರಿ ನೋಡ್ಬೋದು.
ಸರ್, ಸ್ಟೋರಿ ಕಾನ್ಸೆಪ್ಟ್ ಬಗ್ಗೆ ಹೇಳಿ ಸರ್, ಹೇಗೆ?
ಆ ಸ್ಟೋರಿ ಒಬ್ಬ ಲವ್ಗೋಸ್ಕರ ಏನೇನೋ ಬದಲಾವಣೆ ಆಗ್ತಾನೆ ಅನ್ನೋ ಒಂದಿದೆ. ಆ ಲಾಸ್ಟಲ್ಲಿ ಅವನು ಒಳ್ಳೆತನ ಅವ್ನು ಗೆಲ್ಲುತ್ತೆ, ಅವ್ನ ಪ್ರೀತಿ ಅವನು ಸಿಗುತ್ತೆ.
ಸರ್, ಯಾರು ನೋಡ್ಬಹುದು ಸಿನಿಮಾ?
ಆಕ್ಚುಲಿ ಆ ಲವರ್ಸ್ಗಳು ಒಂದ್ಸರಿ ನೋಡಿದ್ರೆ ಚೆನ್ನಾಗಿರುತ್ತೆ ನಾನು.
ಇದ್ದಾರೆ. ಸೆಕೆಂಡ್ ಹಾಫ್ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಸ್ವಲ್ಪ ಆ, ಕಮ್ಮಿ ಇದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಕಾನ್ಸೆಪ್ಟ್ ಬಗ್ಗೆ ಹೇಳಿ ಸರ್.
ಕಾನ್ಸೆಪ್ಟ್ ಚೆನ್ನಾಗಿದೆ. ಆ ಸ್ನೇಹ ಬಗ್ಗೆ, ಪ್ರೀತಿ ಬಗ್ಗೆ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಸಾಂಗ್ಸ್ ಬಗ್ಗೆ ಹೇಳಿ.
ಸಾಂಗ್ ತುಂಬಾ ಚೆನ್ನಾಗಿದೆ. ಅವ್ರು ದೊಡ್ಡ ದೊಡ್ಡ ಸಿಂಗರ್ಗಳು ಆಡಿದ್ದಾರೆ. ಸಾಂಗು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಪ್ರಯತ್ನ, ಬೇಗ ರಿಲೀಸ್ ಆಗಬೇಕು, ಲೇಟಾಗಿ ಮಾಡಿದ್ದಾರೆ. ಪರವಾಗಿಲ್ಲ, ಇರೋದು ಚೆನ್ನಾಗಿ ಮಾಡಿದ್ದಾರೆ. Thank you.
Sir ಹೇಳಿ ಸರ್.
ನೈಸ್ ನೈಸ್, ಸಖತ್ತಾಗಿದೆ. ಏನಿಲ್ಲ, ಹೊಸ ಲವ್ ಸ್ಟೋರಿ ಅಂದ್ರೆ ಹೊಸ ಕಲಾವಿದ್ರು ಮಾಡಿರೋದು. ಫಸ್ಟ್ ಹಾಫ್ ಒಂದ್ ಸ್ವಲ್ಪ ಬೋರ್ ಇತ್ತು. ಆಮೇಲೆ ಸೆಕೆಂಡ್ ಹಾಫ್ ಲಾಸ್ಟ್ ಅಲ್ಲಿ ಡೈಲಾಗ್ಸ್ ಎಲ್ಲ ಸಖತ್ತಾಗಿದೆ. ಆಮೇಲೆ ಸಾಂಗ್ ರಾಜೇಶ್ ಕೃಷ್ಣ ಸರ್ ಮತ್ತೆ ವಿಜಯ್ ಪ್ರಕಾಶ್ ಸರ್ ಮಾಡಿದ್ದಾರೆ. ಸಖತ್ತಾಗಿದೆ ಸಾಂಗ್ ಗಳೆಲ್ಲ ಚೆನ್ನಾಗಿದೆ. ಒಂದು ಒಳ್ಳೆ ಲವ್ ಸ್ಟೋರಿ, ಒಂದು ಮಿಡಲ್ ಕ್ಲಾಸ್ ಲೈಫ್ ಅಲ್ಲಿ ಹೆಂಗ್ ನಡೀತು ಒಂದು ಲವ್ ಸ್ಟೋರಿ ಸಖತ್ತಾಗಿದೆ. Thank you.
Sir ಹೇಳಿ
ಮೂವಿ ತುಂಬಾ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಫಸ್ಟ್ ಹಾಫ್ ಸ್ವಲ್ಪ ಏನೋ ಇದಿದೆ, ಬಟ್ ಸೆಕೆಂಡ್ ಹಾಫ್ ಬಂದ್ಬಿಟ್ಟು ಎಲ್ ತುಂಬಾನೇ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಮೋರ್ ಓವರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ಅಂತೂ ಎಲ್ಲ all songs are very fine, ಚೆನ್ನಾಗಿದೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಆ ಸಾಂಗ್ಸ್ ತುಂಬಾ ಇಷ್ಟ ಆಯ್ತು. ಮೇಕಿಂಗು ತುಂಬಾ ಚೆನ್ನಾಗಿ ಬಂದಿದೆ.
ಮೇಕಿಂಗ್ ಎಲ್ಲ ಚೆನ್ನಾಗಿದೆ.
ಮೇಕಿಂಗ್.
ಓಕೆ ಸರ್. ಸಿನಿಮಾ ಭರವಸೆ ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಏನ್ ಅನ್ಸುತ್ತೆ ನಿಮ್ಗೆ? ಎಷ್ಟು ಖುಷಿ ಇದೆ ಕ್ಯಾಮ್ರಾ ನೋಡಿ?
ಆ, ತುಂಬ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಶಿವಮೊಗ್ಗ, ಆಮೇಲೆ ಸಕಲೇಶ್ಪುರ, ಹ್ಮ್, ಶಿಕಾರಿಪುರ ಅಂತೂ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಹೌಸ್ಫುಲ್ ಹೋಗ್ತಾ ಇದೆ ಸಿನಿಮಾ ಅಂತ ಕೇಳ್ಪಟ್ಟೆ. ತುಂಬ ಫೋನ್ ಬರ್ತಾ ಇದೆ ಆ ಕಡೆಯಿಂದ, ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ದಯವಿಟ್ಟು ಕನ್ನಡ ಸಿನಿಮಾ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಹೊಸಬರು ಸಿನಿಮಾ, ಹೊಸ ಪ್ರಯತ್ನ. ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದು ಕ್ಷಮಿಸು. ಸಿನಿಮಾ ನೋಡ್ತಾ ಇದ್ದೀರಾ, ತುಂಬ thank you so much. Cinema ನೋಡಿ ಹರಸಿ ಹಾರೈಸಿ ಕೇಳ್ತೀನಿ ಅಷ್ಟೇ. ಹೊಸಬರಿಗೆ ಸಪೋರ್ಟ್ ಮಾಡಿರಿ ಈ ಥರ. Thank you sir.
ಸರ್, ಹೇಳಿ ಸರ್.
ಮೊದಲ ಮೊದಲನೇದಾಗಿ ನಮ್ಮ ಕನ್ನಡ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬ ಇದ್ರು ಕೂಡ ಇವತ್ತು ಥಿಯೇಟರ್ ಬಂದು ಜನ ನೋಡ್ತಾರೆ ಅಂದ್ರೆ ಅದು ನಮಗೆ ಬಹಳ ನಮ್ದು ಎಲ್ಲ ಒಂದ್ ಕಡೆ ನಮ್ದು ಸಿನಿಮಾ ಚೆನ್ನಾಗಿದೆ ಅನ್ನೋ ಮೂಮೆಂಟ್ ಇದೆ. ಅದೇ ರೀತಿ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಕಡಿಮೆ ಎಲ್ಲ ಮಹಿಳೆಯರೇ ಜಾಸ್ತಿ ಇದಾರಂತೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಹಿಳೆಯರು ಬರೋದು ಕಷ್ಟ ಹೊರಗೆ. ಶಿಕಾರಿಪುರದಲ್ಲೂ ಅಷ್ಟೇ, ಎಲ್ಲ ಮಹಿಳೆಯರೇ ಜಾಸ್ತಿ ಇದಾರಂತೆ. ಹಾಗಾಗಿ ಹೊರಗಡೆ ಬಂದಿದಲ್ಲ ಹಬ್ಬದ ದಿವಸ, ಅದು ನಮ್ಗೆ ಬಹಳ ಖುಷಿ. ನಮ್ಗೇನ್ ಬರ್ತಾರಲ್ವೋ ಅಂತ ಇದು ಡೌಟ್ ಇತ್ತು. ಜನನೇ ಬರೋದು ಕಷ್ಟ ಈಗ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ. ಸೊ ಹಾಗಾಗಿ ಜನ ಬಂದಿದ್ದಾರೆ, ನೋಡ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಕರ್ನಾಟಕದಂತ ಎಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ತಮ್ಗೆ ಗೊತ್ತಾಗುತ್ತೆ ನಮ್ಮ ಮಾಧ್ಯಮದ ಮುಖಾಂತರ. ಹಾಗಾಗಿ ಸಿನಿಮಾ ನೋಡಿ ನಾವು ಮುಂದಿನ ದಿನಗಳಲ್ಲಿ ತಮಗೆ ಮಾಹಿತಿ ಕೊಡ್ತೀವಿ ಹೆಚ್ಚಿನದಾಗಿ ಸರ್.
ಸರ್, ಈಗ ನೆಕ್ಸ್ಟ್ ಯಾವ ಥಿಯೇಟರ್ ವಿಸಿಟ್ ಕೊಡ್ಬೇಕಂತ?
ನೆಕ್ಸ್ಟ್ ನಾನು ಇದಕ್ಕೆ ಹೋಗ್ತೀನಿ ಮೇಡಮ್, ಶಿವಮೊಗ್ಗ ಮಂಜುನಾಥ ಮಂಜುನಾಥ ಹೋಗ್ತೀವಿ. ಆಮೇಲೆ ನೆಕ್ಸ್ಟ್ ಚಾಮರಾಜನಗರ, ನೆಕ್ಸ್ಟ್ ಶಿಕಾರಿಪುರ, ಹೀಗೆ ಹೋಗ್ತೀವಿ ಸರ್ ಎಲ್ಲ ಕಡೆ.
Okay. ಈಗ ಸಿನಿಮಾ ನೋಡಿ ಏನು ಹೇಳಿದ್ದಾರೆ ಸರ್ ನಿಮ್ಮ?
ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ ಬ- ತಮಗೆ ಗೊತ್ತಲ್ಲ, ವರಮಹಾಲಕ್ಷ್ಮಿ ಹಬ್ಬ ಇವತ್ತು ಮಹಿಳೆಯರು ಬರ್ತಾ ಇದಾರೆ ಅಂದ್ರೆ ತಾವೇನ್ ನಾವೇನ್ ಹೇಳಕ್ಕಾಗತ್ತೆ? ಮಹಿಳೆಯರು ಬಂದು ನೋಡ್ತಾ ಇದಾರೆ ಅಂತ.
ನಿಮ್ಮ ಫ್ಯಾಮಿಲಿ ಇರ್ಬೋದು, ಕಾಲ್ ಮಾಡಿ ಏನಾದ್ರು ಹೇಳಿ?
ಹಾ, ಹೇಳಿದ್ರು. ಅಲ್ಲಿಂದ ಸಿನಿಮಾ ಬಗ್ಗೆ ಹೇಳಿದ್ರು, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನನ್ಗೆ ಫೋನ್ ಬಂದು ಅಲ್ಲಿಂದ ಶಿಕಾರಿಪುರದಿಂದ ಮಾಡಿದ್ರು, ಶಿವಮೊಗ್ಗನ ಮಾಡಿದ್ರು. ತುಂಬಾ ರೆಸ್ಪಾನ್ಸ್ ಇದೆ ಸರ್, ಅದು ಮಹಿಳೆಯರೇ ಜಾಸ್ತಿ ಇದಾರೆ ಅಂತ ಹೇಳಿದ್ರು. ಅದು ನನ್ಗೆ ಬಹಳ ಖುಷಿ ಆಯ್ತು. ಹಾಗಾಗಿ ನೋಡಿ, ಭರವಸೆನ ಯಾವಾಗ್ಲೂ ಭರವಸೆ ಭರವಸೆ ಆಗಿ ಉಳಿಯಲ್ಲ, ಭರವಸೆ ಈಡೇರುತ್ತೆ ಅಂತ ನಾನು ಈ ಮೂಲಕ ಹೇಳ್ಕೊಂತೀನಿ ಸರ್ ತಮಗೆ. ಓಕೆ, thank you, ನಮಸ್ಕಾರ.